ಇಲ್ಲ, ಅದು ಬ್ಯಾಗ ತರದಿದ್ರೆ ಆಯ್ತು. ಇದೆಲ್ಲ ನನಗೆ ನೋಡ್ಲಿಕ್ಕೆ ಆಗ್ತದೆ. ಒಬ್ಬ ತಾನು ಕೊಡೆ ತರ್ತಾನಂತೆ, ನಿಮ್ಮ ಬ್ಯಾಗ್ ನಾನು ಎಲ್ಲಿ ಇಡುದು? ಅವರು ನನಗೆ ಬಸ್ಸಲ್ಲಿ ಇಟ್ಟು ಬರಬೇಕು, ಅದಲ್ಲಿ ಇಟ್ಟು ಬರಬೇಕು, ಖಾಲಿ ಕೈಯಲ್ಲಿ ಬರಲಿ ಒಳಗಡೆ ಬರುವಾಗ
ಸರ್, ಈಗ ಸರ್, ಖಾಸಗಿ ಶಾಲೆಯವರು ವಿಧಾನಸೌಧ ಸದನದ ಕಲಾಪಗಳನ್ನು ತೋರಿಸ್ತೀವಿ ಅಂತೇಳಿ ಪೇರೆಂಟ್ಸ್ ಗಳಿಗೆ ಹರಾಸ್ ಮಾಡ್ತಾ ಇದ್ದಾರೆ.
ಅಂತ.
ಅವ್ರ ಹತ್ರ ಇದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಅದೇ ಒಂದು ದೊಡ್ಡ ಇಶ್ಯೂ ಮಾಡ್ಕೊಂಡು ಅದರಲ್ಲೂ ಕೂಡ ಅವರು ಹಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಅಂತ ಕಂಪ್ಲೇಂಟ್ ನನಗೆ ಯಾವ್ದು ಬರಲಿಲ್ಲ.
ಅಲ್ಲಿ ನಿಮಗ್ ಬರೋದಿಲ್ಲ, ನಿಮ್ಮ ಹತ್ರ ಬರೋದೇ ಇಲ್ಲ ಅದು.
ನಿಮಗೆ ಬಂದ್ರೆ ನಮಗೆ ಕೊಡಿ ಅದೊಂದು ಒಂದು ಕಾಪಿ.
ಖಾದರ್ ಸರ್, ಈಗ ಆ ಫೋಟೋ ಶೂಟ್ ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಡ್ತೀರಾ? ಪೀಠದ ಪಕ್ಕ ನಿಂತ್ಕೊಂಡು ಅಗೌರವ ಮಾಡಿ.
ನೋಡಿ, ಅಧಿವೇಶನ ಸಂದರ್ಭದಲ್ಲಿಯ ಅಥವಾ ಅಧಿವೇಶನ ನಡೆಯುವಂತ ಸಂದರ್ಭ ತೆಗೆದಂತ ಫೋಟೋ ಅಲ್ಲ. ನಾನು ಬಹುಶಃ ಅಲ್ಲಿ ಮೈಕ್ ಸಿಸ್ಟಮ್ ಹೇಗಿದೆ ಅಂತ ಹೇಳಿ ಒಂದು 2 ದಿವಸ ಮುಂಚೆ ರಾತ್ರಿ ಹೋಗಿ ಅಲ್ಲಿ ಸ್ವಲ್ಪ ಸಂವಿಧಾನದ ಬೋರ್ಡ್ ಅಳವಡಿಸ್ತಾ ಇದ್ರು. ಮೈಕ್ ಹೇಗೆ ಅಂತ ನಾನು ಕೂತು ಮೈಕ್ ಟೆಸ್ಟ್ ಮಾಡ್ತಾ ಇದ್ದಾಗ ಒಂದು ಮಂಗಳೂರಿನ ಎಕ್ಸ್ ಮೇಯರ್, ಇನ್ನೊಬ್ಬರು ಮಂಗಳೂರಿನ 4 ಟರ್ಮ್ ಮೇಯರ್ಗಳು, ಅವ್ರು ಬಸ್ ಪಕ್ಕದಲ್ಲಿ ನಿಂತಿದ್ದಾರೆ. ಯಾರ ತೆಗೆದಿದ್ದಾರೆ ನಾನು ಕೂಡ ಮಾಹಿತಿ ಇಲ್ಲ. ಅಷ್ಟೆಲ್ಲ ಬೇರೆ ಏನು ಕೂಡ ಇಲ್ಲ. ಅದನ್ನೇ ಇಟ್ಕೊಂಡು ದೊಡ್ಡ ವಿಚಾರ ಇವತ್ತು ಮಾಡುದು ಕೂಡ ನನಗೆ ಸರಿಯಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತೆ ಸೆಷನ್ ಟೈಮ್ ಅಲ್ಲಿ ಇರಲಿ, ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ, ಅದು ಬೇರೆ ಸಂದರ್ಭ ಎಲ್ಲ ಡೆಲಿಗೇಷನ್ ಬರ್ತಾರೆ, ನಾವೆಲ್ಲ ಕೂಡ ಅದು ತೆಗೆದದ್ದು ಕೂಡ ಎಲ್ಲರಿಗೂ ಕೂಡ ಇವತ್ತು ಗೊತ್ತಿತ್ತು, ತಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಮತ್ತೆ ನೀವು ಕೇಳಿದ ಪ್ರಶ್ನೆ ಒಳ್ಳೆದಾಯ್ತು, ಅದೆಲ್ಲ ಎಲ್ಲರಿಗೂ ಅದರ ಬಗ್ಗೆ ಸ್ಪಷ್ಟೀಕರಣ ಮಾಡ್ಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ವಿಷಾದ ಇಲ್ವಾ ಸರ್ ಆ ಬಗ್ಗೆ? ಆ ಬಗ್ಗೆ ನಿಮ್ಗೆ ವಿಷಾದ ಇಲ್ವಾ, ಆ ರೀತಿ ಆಗ್ಬಾರ್ದಿತ್ತು ಅಂತ?
ನೋಡಿ, ಅದ್ರ ಮುಂಚೆ ಎಲ್ಲ ಕೂಡ ಬಂದು ಫೋಟೋ ತೆಗಿತಾ ಇದ್ರಲ್ಲ, ಇದು ಫಸ್ಟ್ ಟೈಮ್ ಅಲ್ಲ.
ಅಲ್ಲ
ಫಾರಿನ್ ಡೆಲಿಗೇಷನ್ ಬಂದೇ ತೆಗೆದಿದ್ದಾರೆ, ಇನ್ನೊಂದು ಬಂದೇ ತೆಗೆದಿದ್ದಾರೆ.
ಅಲ್ಲ, ಅವ್ರು ಸ್ಟೇಟ್ ಗೆಸ್ಟ್, ಅವರು ಸ್ಟೇಟ್ ಗೆಸ್ಟ್, ಅವ್ರಿಗೆ.
ಯಾವುದು ಆಯ್ತು, ಇನ್ನು ನಮ್ಮ ಊರವ್ರು ಯಾರು ಬರ್ದಿದ್ದ ಅವ್ರು ಕೂಡ ಗೆಸ್ಟ್ ಮಾಡಿ ನಾನು ಕರ್ಕೊಂಡು ಬರ್ತೇನೆ.
ಸರ್, ಖಾದರ್ ಸರ್, ಒಂದು ಸರ್ ಸರ್ ಸದನದ ಒಳಗಡೆ ಪ್ರತಿಭಟನೆ ಮಾಡುವಾಗ ಸದನದ ಒಳಗಡೆ ಪ್ರತಿಭಟನೆ ಮಾಡುವಾಗ, ಧರಣಿ ಮಾಡುವಾಗ ಸ್ಪೀಕರ್ ಕಾರ್ಯವೈಖರಿ ಟೀಕೆ ಮಾಡಿದ್ದು ಉದಾಹರಣೆ ಬಹಳ ಇದೆ. ಆದರೆ ಲಿಖಿತವಾಗಿ ನಿಮ್ಮ ಕಾರ್ಯವೈಖರಿಯನ್ನ ಪ್ರಶ್ನಿಸಿ, ಅನುಮಾನಿಸಿ, ಸಂಶಯಿಸಿ ಪತ್ರವನ್ನು ಬರೆದಿದ್ದಾರೆ ನಿಮಗೆ ಬಿಜೆಪಿಯ ಶಾಸಕರುಗಳು. ಇದು ಮೊದಲ ಬಾರಿಗೆ ನಡೆದಿದ್ದು ಅನ್ನುವಂಥ ಚರ್ಚೆಗಳು ಕೂಡ ಇದೆ. ಸೊ ಈ ರೀತಿ ಪತ್ರ ಕೊಟ್ಟ ಬಗ್ಗೆ ತಮಗೆ ತಾವೇನು ಕ್ರಮ ತೆಗೆದುಕೊಳ್ತೀರಿ? ತಮಗೆ ಏನು ವಿಷಾದ ಇದೆಯಾ ಹೇಗೆ ಸರ್?
ಇಲ್ಲ, ಪ್ರತಿಪಕ್ಷದ ನಾಯಕರು ಸ್ಪೀಕರ್ ಮೇಲೆ ಲಿಖಿತವಾಗಿ ಕೊಡ್ಲಿಕ್ಕೆ ಅದು ಕಾರಣಕರ್ತರಾದ ನನಗೆ ನಾನು ಕಾರಣಕರ್ತ ಅಲ್ಲ. ಸೊ ನನ್ನ ವಿರುದ್ಧ ಕೊಟ್ಟವರಿಗೆ ನಾನು ಅಭಿನಂದಿಸ್ತೇನೆ.
ಸರ್, ಅದಿನ್ನು ಚರ್ಚೆ ಮುಗ್ದಿರ್ಲಿಲ್ಲ. ಆ ಸಂದರ್ಭದಲ್ಲಿ ನೀವು ಮತ್ತೊಂದು ನಿಲುವಳಿ ಕೊಟ್ಟಿದ್ರಿ ಅಂತ ಅನ್ನೋ ವಿಷಯ ಅನ್ನೋದು.
ಹೌದು,
ನೀವು ಏನು ಮಳೆ ಮತ್ತು ಪ್ರವಾಹ ಸಂಬಂಧಪಟ್ಟಂತೆ ನಿಲುವಳಿ ಸೂಚನೆ ಕೊಟ್ಟಿರಲಿಲ್ಲ, ಅದು ಮೊದಲನೇ ಚರ್ಚೆ ಮುಕ್ತಾಯ ಆಗದೇನೆ ಉತ್ತರ ಕೊಟ್ಟಿರಲಿಲ್ಲ. ಆ ಸಂದರ್ಭದಲ್ಲಿ ನೀವು ಕೊಟ್ಟಿದ್ದು, ಹಂಗಾಗಿ ಅದು ನಿಯಮಾವಳಿ ಉಲ್ಲಂಘನೆ ಆಗುತ್ತೆ ಅಂತ ಪ್ರಶ್ನೆ.
ಅದು ಯಾರೆಲ್ಲ ನೀವು ಬರೆದು ಕೊಟ್ಟಿ, ಮುಂಚೆ ಬಾಯಲ್ಲಿ ಮಾತ್ರ ಹೇಳ್ತಾ ಇದ್ರು, ಈ ಸಲ ಬರೆದು ಕೊಟ್ಟಿದ್ದಾರೆ. ಅವ್ರು ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಅವರ ಮನವಿಯನ್ನು ಸಮರ್ಪಕವಾಗಿ ಸಂವಿಧಾನಬದ್ಧವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದನ್ನು ನೋಡಿ ತೀರ್ಮಾನ ಕೊಡ್ತೇನೆ. Thank you. ನಿಮ್ಗೆಲ್ಲರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ, ಟೆನ್ಷನ್ ಮಾಡಬೇಡಿ. ಸಭಾಪತಿ ಪರ್ಮಿಷನ್ ತಗೊಂಡು thank you. ಯಾವುದು
ಬಾರಪ್ಪ. ಏ ಚೇರ್ ಅವ್ರು ಕೂಡ ಹೋಯ್ತಿರಲ್ಲ ಅದನ್ನ ತೋಳ ತೋಳ ತೋಳ.
ಆ ಸಂದರ್ಭದಲ್ಲಿ ಹೇಳ್ತೇನೆ.
ಎಲ್ಲರಿಗೂ ನಮಸ್ಕಾರ ಮತ್ತು ಸ್ವಾಗತ. ಯಾರು ಬೇಕಾದವ್ರು ಏನು ಬೇಕಾದ ಪ್ರಶ್ನೆ ಕೇಳ್ಬೋದು, ನಾ ಯಾವುದಕ್ಕೂ ರಿಸ್ಟ್ರಿಕ್ಟ್ ಮಾಡಂಗಿಲ್ಲ. ಹೇಳ್ತೀನಿ. ಈಗ ಖಾದರ್ ಅವ್ರು ಹೇಳಿದ್ರು, ಅವರಲ್ಲಿ ಬಿಲ್ ಪಾಸ್ ಮಾಡಿ ನಮ್ಮಲ್ಲಿ ಕಳಿಸ್ತಾರ, ಅಷ್ಟು ನಮ್ಮ ಬಿಲ್ ಪಾಸ್ ಆಗ್ಯಾವ. ಅವ್ರದ್ದು ನಮ್ಮದು ಟೈಮಿಂಗ್ ಏನೋ ಅವ್ರ ಟೈಮಿಂಗ್ ಹೇಳಿದ್ರು. ನಮ್ದು ಎಷ್ಟಾಗೈತಮ್ಮ? 30.
ನಮ್ದು 37 ಗಂಟೆ
ನಮ್ಮದು 37 ಗಂಟೆ 30 ನಿಮಿಷ ಆಗಿದೆ ನಮ್ಮದು.
30.
ಆಮೇಲೆ ನಮ್ಮಲ್ಲಿ 93% ಅಟೆಂಡೆನ್ಸ್ ಇದೆ, 93% ಅಟೆಂಡೆನ್ಸ್. ನಾವೇನು ಟೀಗೆ ಏನು ಕುಡಿಸಿಲ್ಲ ಅವ್ರಿಗೆ, ಅದು ಏನು ಮಾಡಿಲ್ಲ. 93% ಚಾಕ್ಲೇಟು ಕೊಟ್ಟಿಲ್ಲ ನಾವು. 93% ನಮ್ಮಲ್ಲಿ ಅಟೆಂಡೆನ್ಸ್ ಇದೆ. ಮತ್ತು ಎರಡು ಹೇಳಿದ್ದೀನಿ ಅವ್ರಿಗೆ, ಕೇಳಿದ್ದೀನಿ ನೀವು. ನಮ್ಮಲ್ಲಿ ಮೂಡಾದ್ ಬಂತು. ಮೂಡಾದ್ ಬಂದಾಗ ಏನು ಮಾಡಿದಂದ್ರೆ ಅವರು ಈ ವಾಲ್ಮೀಕಿ ಇದರಲ್ಲಿ ಮಾತಾಡಿದ್ರು. ಮಾತಾಡಿದಾಗ ವಾಲ್ಮೀಕಿ ನಿಗಮದ ಬಗ್ಗೆ ಮಾತಾಡಿದಾಗ ಅವಾಗೂ ಏನಂದ್ರೆ ನಿಲುವಳಿ ಸೂಚನೆ ಮಾಡಿದ್ರು. ನಾವೇನಂದ್ರೆ ಸ್ಟಡಿ ಮಾಡಿ ಅದನ್ನು ಎಲ್ಲ ನಮ್ಮ ಕಾನೂನುಬದ್ಧವಾಗಿ ಕೇಳಿದ ನಂತರ ಅವ್ರಿಗೆ ಕೆಲವೊಂದು ಇವನ ಶಬ್ದವನ್ನು ತೆಗೆದು ರಿಸ್ಟ್ರಿಕ್ಷನ್ ಮಾಡಿ ನಮ್ಮ ವಾಲ್ಮೀಕಿ ಇದನ್ನು ಮಾತ್ರ ಕೊಟ್ಟಿದ್ದೀವಿ. ಇದು ಮೂಡಾದಿನಂದ್ರೆ ನಮಗೆ ಅಲ್ಲಿ ನಡೆದಾಗ ತಡವಾಗಿ ಕೊಟ್ಟರು. ಕೊಟ್ಟ ನಂತರ ನಾವು ಪ್ರಶ್ನೋತ್ತರ ಅವಧಿ ಆಗೋಣ ತಗೊಳ್ಳುತ್ತೆ ಅಂತ ಹೇಳಿದ್ವಿ. ಹೇಳಿದಾಗ ಅದು ನಾವು ಸ್ಟಡಿ ಮಾಡಿದೆವು. ಸ್ಟಡಿ ಮಾಡಿದಾಗ ಅದು ಏನಂದ್ರೆ ಪ್ರಚಲಿತವಾದಂಥ ಘಟನೆ ಇರಬೇಕು ಅನ್ನೋದು ನಂದು ಸಹಿತ ನನ್ನ ಇದರಲ್ಲೇ ಮಾಡಿದ್ವಿ. ನಾವು ಮಾಡಿದನ್ನು ತಿರಸ್ಕಾರ ಮಾಡಿದ್ವಿ. ತಿರಸ್ಕಾರ ಮಾಡಿ ಸ್ಟ್ರೈಕ್ ಮಾಡಿದರು, ಧರ್ನಾ ಮಾಡಿದರು. ಧರ್ನಾ ಮಾಡಿ ಸದನವನ್ನು ನಡೆಸಿಕೊಳ್ಳಿಲ್ಲ. ಎಲ್ಲ ಬಿಲ್ಗಳು ಅವರಲ್ಲಿ ಏನು ಕಳಿಸಿದ್ರು, ನಾವು ಈ ಗದ್ದಲದಾಗ ಬಿಲ್ ಪಾಸ್ ಮಾಡಿದ್ವಿ. ನಮಗದು ಯಾವುದೂ ಮನಸ್ಸಿಗೆ ಸಮಾಧಾನ ಇಲ್ಲ, ಸರಿ ಇಲ್ಲ. ಮತ್ತು ನನಗೆ ಹೇಳ್ತೀನಿ ನಿಮ್ಗೆ, ಇವತ್ತಿನ ದಿನಮಾನಗಳಲ್ಲಿ ಏನು ನಡೀತಾವೆ ನಮ್ಮ ಇದರಲ್ಲಿ ನನ್ನ ಮನಸ್ಸಿಗೆ ಅಷ್ಟು ಸಮಾಧಾನ ಇಲ್ಲ. ಈ ಧರ್ನಾ ಮಾಡೋದು, ಯಾಕಂದ್ರೆ ಕೋಟಿ ಕೋಟಿಗಂತಲೇ ಸರ್ಕಾರ ದುಡ್ಡನ್ನು ಖರ್ಚು ಮಾಡಿ ನಾವು ಈ ರೀತಿ ನಡೀಲಿ ಅಂದ್ರೆ ಜನರಿಗೆ ನಾವೇನು ಉತ್ತರ ಹೇಳಬೇಕು? ನಾನು ಭಾಳ ಕಡಾಖಂಡಿತವಾಗಿ ಹೇಳ್ತಿದ್ದೀನಿ. ಒಂದು ಕ್ವಶನ್ಗೆ ಲಾಸ್ಟ್ ಟೈಮ್ ನಮ್ದು ನೆನಪಿ ಆಗೋದು ತರಬೇಕಂತ ಮಾಡಿದೆ, 92,000 ರೂಪಾಯಿ ಖರ್ಚಾಗಿತ್ತು ಒಂದು ಕ್ವಶನ್ಗೆ. ಅಂದ್ರೆ ಏನಂದ್ರೆ ಈ ರಾಜ್ಯದಲ್ಲಿ ಎಷ್ಟು ಪಂಚಾಯತ್ಗಳಿದಾವ, ಪಂಚಾಯತ್ಗಳ ಮೆಂಬರ್ ಹೆಸರೇನು, ಹೆಣ್ಮಕ್ಳೆಷ್ಟು, ಗಂಡು ಮಕ್ಳೆಷ್ಟು, ಆಮೇಲೆ ಅದರಲ್ಲಿ ರಿಸರ್ವೇಷನ್ ಎಷ್ಟು, ಇವನ್ನೆಲ್ಲ ಕೇಳಿದ್ರು. ಇಡೀ ರಾಜ್ಯ ತುಂಬ 92,000 ರೂಪಾಯಿ ಖರ್ಚಾಗಿದ್ದನ್ನು ನನಗೆ ಅಧಿಕಾರ ಬಂದು ಹೇಳಿದರು. ಇಂಥವೆಲ್ಲ ಆಯ್ತು, ಎಷ್ಟೋ ಕೋಟಿ ದುಡ್ಡು ಖರ್ಚಾಗ, ಅದರಲ್ಲಿ ನಮ್ಮಲ್ಲಿ ಇದಾಗಿಲ್ಲ. ಬಟ್ ನಮ್ಮಲ್ಲಿ ಮೊದಲು ಎಲ್ಲ ಚರ್ಚೆಗಳಾದವು. ಯಾವಾಗೆಲ್ಲ ಅಸೆಂಬ್ಲಿಯಲ್ಲಿ ಇದು ಬಂತಲ್ಲ, ಮೂಡೋದು ಬಂದಾಗ ನಮ್ಮಲ್ಲಿ ಸಹಿತ ಸ್ಟ್ರೈಕ್ ಆಯಿತು. ನಾವು ಭಾಳ ಪ್ರಯತ್ನ ಮಾಡಿದ್ವಿ, ಪ್ರಯತ್ನ ಮಾಡಿ ಸಹಿತ ಅದು ಏನಾಗಿಲ್ಲ. ಬಟ್ ಅದಕ್ಕೆ ನಮಗೆ ಬೇಸರನೂ ಆಗಿದೆ. ನೀವು ನೋಡಿರ್ಬೋದು, ನಾನು ಭಾಳಷ್ಟು ವಾರ್ನಿಂಗ್ ಕೊಟ್ಟೆ. ಇನ್ಮೇಲೆ ಕೊನೆ ತಾವು ಇದೇ ಕೇಳಿದ್ರು ಅವ್ರಿಗೆ, ಇಷ್ಟೆಲ್ಲ ಮಾಡಿ ಏನು ಶಿಕ್ಷೆ ಮಾಡ್ಬೋದು, ನಮ್ಮಲ್ಲಿ ಏನೈತಿ, ಏನಿಲ್ಲ. ಕಡಿಕ ಅವ್ರಿಂದ ಯಾರಿಂದ ಹೊರಗೆ ಹಾಕಬೇಕು, ಅದನ್ನ ಬಿಟ್ಟು ಅವ್ರಿಗೆ ಏನು ಮಾಡಕ್ಕೆ ನಮ್ಮಲ್ಲಿ ಇಲ್ಲ. ಬಟ್ ಒಂದೇನಂದ್ರೆ ನಾ ಹೇಳ್ತೀನಿ, ಇಷ್ಟು ದಿನದ ವರ್ಷಕ್ಕೆ 60 ನಿಮಿಷ ನಡೀಬೇಕಂತೇಳಿ ಒಂದು ನಮ್ಮಲ್ಲಿ ಒಂದು ಏನು ಇದು ನಿಯಮ, ಒಂದು ವರ್ಷಕ್ಕೆ 60 ದಿವಸ ಸಸ್ಯ ನಡಿಬೇಕು ಅನ್ನೋದು ನಿಯಮ. ಆ ನಿಯಮ ಈಗೇನು ನಿಯಮ ಅಷ್ಟೇ ಆಗೈತೆ, ಅದೇನು ಮಾಡೋಕ್ಕಾಗೋದಿಲ್ಲ.
ಮಾಡೋಕ್ಕಾಗೋದು ನಮಗೆ ಮಾಡೋಕ್ಕಾಗೋದಿಲ್ಲ. ಅಲ್ಲ, CM ಹೇಳಿ ನಾ ಹೇಳ್ತೀನಿ, ನಡೆಯೋಕ್ಕಾಗೋದಿಲ್ಲ. ಯಾಕಂದ್ರೆ ಗೊತ್ತೈತೆ ನಮಗೆ, ಇದು ಬರ್ತಾ ಬರ್ತಾ ಇನ್ನೂ ಕಡಿಮೆ ಆಕೋತ ಹೋಗೋದು ಹೊರತಾಗಿ ಹೆಚ್ಚಾಗೋದಿಲ್ಲ. ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ನೀವು ರೆಕಾರ್ಡಿಗೆ ಹೋಗ್ಬೋದು. ಎಲ್ಲಿವರೆಗೆ ದುಡ್ಡು ತೊಗೊಂಡು ಹೊರ್ಟಕ್ಕವರು, ಎಲ್ಲಿವರೆಗೆ ದುಡ್ಡು ಕೊಟ್ಟು ಹೊರ್ಟಕ್ಕವರು ಇರ್ತಾರೆ, ಅಲ್ಲಿ ಮಟ್ಟ ನೀವು ಪ್ರಜಾಪ್ರಭುತ್ವದಾಗ ಏನು ಕೇಳಕ್ಕೆ ಬರೋದಿಲ್ಲ. ನಾನು ಅದೇ ಸ್ಪಷ್ಟವಾಗಿ ಹೇಳ್ತೀನಿ, ಇನ್ನೂ 10 ಸಲ ಹೇಳ್ತೀನಿ. ಇದು ನಾವು ಯಾಕಂದ್ರೆ ನಾವು ನನ್ನ ಅರ್ಧ ವಯಸ್ಸಿಗಿಂತ ಹೆಚ್ಚು 45 ವರ್ಷ ಇಲ್ಲೇ ಕಳೆದ ನಾನು ವಿಧಾನ ಪರಿಷತ್ನಾಗ. 31 ವರ್ಷ ಇದ್ದ ಬಂದಿ ನಾನು, ಇಲ್ಲೇ ಕಳೆದೀನಿ. ನನಗೇನಂದ್ರೆ ಅವತ್ತಿನ ಕಾಲಕ್ಕೆ ಇವತ್ತಿನ ಕಂಪೇರ್ ಮಾಡಿದ್ರೆ ನಮಗೆ ಒಂದು ನೋವಾಗ್ತಿದೆ. ಎಲ್ಲ ರೀತಿಯಿಂದ ನಾವು ಪ್ರಯತ್ನ ಮಾಡಿ ಮತ್ತು ನಮ್ಮಲ್ಲೇ 93% ಅಟೆಂಡೆನ್ಸು, ಒಬ್ಬರು ಬಂದಿದ್ದಿಲ್ಲ, ಉಳಿದವರೆಲ್ಲ ಹಾಜರಾಗ್ಯಾರ. ಕೆಲವರು ಹೋಗ್ಬೇಕಾದ್ರೆ ನಮ್ಮ ಅನುಮತಿ ತಗೊಂಡು ನಮ್ಮ ಯಾರು ವಿಶ್ವನಾಥ್ ಅವರು ಲಂಡನ್ಗೆ ಹೋಗ್ಬೇಕಾದ್ರೆ ಅನುಮತಿ ಹೋಗ್ತಾರೆ. ಮತ್ತು ಯಾರೇ ನಮ್ಮ ಸದನ ಹೇಳೀನಿ, ಯಾರೇ ಸದನವನ್ನು ತಪ್ಪಿಸೋದಿದ್ರೆ ನನ್ನ ಅನುಮತಿಯನ್ನು ತೊಗೊಳ್ಬೇಕು. ಎಲ್ಲರೂ ನನ್ನ ಅನುಮತಿಯನ್ನು ತೊಗೊಂಡೋಗ್ಯಾರ, ಪರ್ಮಿಷನ್ ಕೊಟ್ಟಾಗ ಮಾತ್ರ ಹೋಗ್ಯಾರ. ನಮ್ಮಲ್ಲೆಲ್ಲ ಸರಿಯಾಗಿ ನಡೆದಾವ. ಬಿಲ್ಗಳ ಬಗ್ಗೆ ಚರ್ಚೆ ಆಗಿದೆ, ಹಿಂದೆಲ್ಲ ಆಗಿದ್ದು ನಾವು ಬಿಲ್ಗಳ ಬಗ್ಗೆ ಹಿಂದೆ ಚರ್ಚೆ 23 ಮಂದಿ ಮಾತಾಡಿದ್ರು, ಬಜೆಟ್ದಲ್ಲಿ 27 ಜನ ಮಾತಾಡಿದ್ರು. ನಮ್ಮಲ್ಲಿ ಚರ್ಚೆ ಆಗ್ತಿದೆ, ಸಾಕಷ್ಟು ಚರ್ಚೆ ಆಗಿದೆ. ನಾವು ಯಾವುದು ಕೇಳಿದ್ರ ಒಟ್ಟಾರೆ ನಾ ಹೇಳೋದೇನಂದ್ರೆ, ಶಾಸನ ಸಭೆಗಳು ಉತ್ತಮವಾದಂಥ ರೀತಿ ನಡೆದ್ರೆ ರಾಜ್ಯದ ಜನತೆಗೆ ನಾವೇನಾದರೂ ನ್ಯಾಯವನ್ನು ಕೊಡಬಹುದು. ಬಟ್ ಇವತ್ತೇ ನಾವೇನು ರಾಜ್ಯಕ್ಕೆ ಯಾವ ಜನರಿಗೂ ನ್ಯಾಯವನ್ನು ಕೊಟ್ಟಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಆಮೇಲೆ ಇವು ಈ ಸರಿ ಒಂದು ಹೊಸದನ್ನು ಮಾಡಿದ್ವಿ ನಾವು. ಎಲ್ಲ ನಮ್ಮ ಶಾಸಕರಿಗೆ ಅನುಭವ ಮಂಟಪವನ್ನು ಪ್ರಥಮ ಜಗತ್ತಿನಲ್ಲಿ ಈ ಡೆಮಾಕ್ರಸಿಯನ್ನು ತೋರಿಸಿದಂಥವರು ಅಲ್ಲಮ ಪ್ರಭು ಅವರು, ಬಸವಣ್ಣವರು. ಅದಕ್ಕೆ ನಾವು ಅನುಭವ ಮಂಟಪವನ್ನು ಮಾಡಿ, ಅನುಭವ ಮಂಟಪದ ಒಂದು ದೊಡ್ಡದಂಥ ಫೋಟೋವನ್ನು ತಯಾರು ಮಾಡಿ ಅದನ್ನೆಲ್ಲರಿಗೂ, ಎಲ್ಲ ಶಾಸಕರಿಗೆ ಮತ್ತು ಮಂತ್ರಿಗಳಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿವಿ. ಅದೊಂದು ಎಲ್ಲರಿಗೂ ಅವರವ್ರ ಮನೆಯಲ್ಲಿ ಹಾಕೋಬೇಕು, ಅನುಭವ ಮಟ್ಟದ ಪರಿಕಲ್ಪನೆ ಇರಬೇಕು ಅನ್ನುವಂಥದ್ದು ಅದನ್ನು ನಾವು ಹೊಸದಾಗಿ ಮಾಡಿದ್ವಿ. ಮತ್ತು ನಾವು ಒಟ್ಟು ಇಲ್ಲಿ 14 ಬಿಲ್ಗಳು ಅಲ್ಲೇನೋ ಅಲ್ಲಿ ಅಸೆಂಬ್ಲಿಗೆ ಏನು ಬಿಲ್ ಆಗ್ಯಾವ ಎಲ್ಲ ನಮ್ಮಲ್ಲಿ ಪಾಸ್ ಆಗಲೇಬೇಕು ಆಗ್ಯಾವ. ಒಂದು ಎಷ್ಟೊತ್ತಾದರೂ ರಾತ್ರಿ 8 ಗಂಟೆ ಮಟ್ಟ ಸದನವನ್ನು ನಡೆಸಿವಿ ನಾವು. 8 ಗಂಟೆ ಮಟ್ಟ ನಡೆಸಿದಾಗ 93% ಇರಲಿಲ್ಲ, 70% ಇದ್ರು. ಕೆಲವರು ಹೋಗ್ತಿರ್ತಾರೆ, ಕೆಲವರು ಆದರೂ ಸಹಿತ ನಾವು ಪ್ರಯತ್ನ ಮಾಡಿ ಎಲ್ಲ ರೀತಿಯಿಂದ ಅವ್ರಿಗೆ ಮುಂಚಿತವಾಗಿ ನಾವು ಕೊಟ್ಟಿರ್ತೀವಿ. ಮತ್ತು ಹೊಸದಾಗಿ ಬಂದಾರ ನಮ್ಮಲ್ಲಿ 26 ಮಂದಿ, 27 ಮಂದಿ ಹೊಸ ಬಂದಾರ. ಅವರಿಗೂ ಸಹಿತ ನಾವೆಲ್ಲ ಯಾವ ರೀತಿಯಿಂದ ನಡಿಬೇಕು ಅಂತ ಮಾಡಿ ಅವರಿಗೆಲ್ಲ ಟ್ರೈನಿಂಗ್ ಸ್ವಲ್ಪ ಕೊಟ್ಟು, ಅಂದ್ರೆ ಪರ್ಸನಲ್ ಆಗಿ ಕೊಟ್ಟು ಮಾಡಿವಿ. ಇನ್ನು ಬರುವಂಥ ದಿನಮಾನಗಳಲ್ಲಿ ಒಂದು ದಿವಸ ಅಥವಾ 2 ದಿವಸ ಎಲ್ಲರಿಗೂ ಟ್ರೈನಿಂಗ್ ಅನ್ನು ಕೊಡುವಂಥ ಹಿಂದೊಂದ್ಸರಿ ಮಾಡಿದ್ವಿ ನಾವು. ಎಲ್ಲರಿಗೂ ರಾಜ್ಯದಲ್ಲಿರುವಂಥ ಎಲ್ಲ ಪ್ರಸಿದ್ಧ ರಾಜಕೀಯ ವ್ಯಕ್ತಿಗಳು, ಹಿಂದಿನ ಸಭಾಪತಿಗಳು ಮತ್ತು ಎಥಿಕ್ಸ್ ಇದು ಇದ್ದಂಥವ್ರು, ಅವ್ರನ್ನೆಲ್ಲ ಕರೆದು ನಾವು ಹಿಂದೆ ಮಾಡಿದ್ವಿ. ಈ ಸರಿ ನಾವು ಸಮಯವನ್ನು ಮಾಡ್ತೀವಿ. ಒಟ್ಟಾರೆ ನಾವು ಹೇಳ್ಬೇಕಂದ್ರೆ ಅವಾಗಿನ ವಿಧಾನ ಪರಿಷತ್ತನ್ನ ನಾವು ಇಲ್ಲಿನೂ ತರಕ್ಕಾಗಿಲ್ಲ, ನಿಮ್ಮ ಪ್ರಾಮಾಣಿಕವಾಗಿ ಹೇಳ್ತೀನಿ. ಅವಾಗಿನ ವಿಧಾನ ಪರಿಷತ್ ಬೆಳಗ್ಗೆ 9:30 ಸ್ಟಾರ್ಟ್ ಆಗಿ ರಾತ್ರಿ 9 ಗಂಟೆ 10 ಗಂಟೆ ಮುಗಿತಿತ್ತು.
ಅವತ್ತಿನ ಅಜೆಂಡಾ ಅವತ್ತ ಪಾಸ್ ಆಕಿತ್ತು. ಇವತ್ತು ನಾವೆಲ್ಲ ಅಜೆಂಡಾ ಮುಗಿಸಿ ಹೋಗ್ಬೇಕಂತ ಭಾಳಷ್ಟು ಪ್ರಯತ್ನ ಮಾಡ್ತೀವಿ, ಎಷ್ಟು ಸರಿ ಆಗಿಲ್ಲ. ಬಟ್ 80% ಅಜೆಂಡಾನ ಮುಗಿಸಿವಿ. ರಾತ್ರಿ 8 ಗಂಟೆ 8:30ವರೆಗೆ ಮಾಡಿವಿ. ಯಾವುದೇ ನಮ್ಮಲ್ಲಿ ಮೆಂಬರ್ಗಳು ಇದ್ದಲ್ಲ, ಯಾವುದೇ ಮಧ್ಯಾಹ್ನಕ್ಕೆ ಹೋಗ್ತಾರೆ, ನಮ್ಮ ಇದ್ರ ಪ್ರಕಾರ 2 ಗಂಟೆ ಬಿಡ್ತೀವಿ, 3 ಗಂಟೆ ಮತ್ತು ವಾಪಸ್ ಬರಬೇಕು, 1 ಅವರ್ ಕೊಟ್ಟಿರ್ತೀವಿ. 90% ಬರ್ತಾರೆ, ಬಂದು ಅಟೆಂಡ್ ಆಗ್ತಾರೆ. ಮತ್ತು ಎಲ್ಲರಿಗೂ ಸಾಧ್ಯವಾದಷ್ಟು ರೀತಿಯಿಂದ ಅವರಿಗೆ ಅನುಮತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ವಿಧಾನ ಪರಿಷತ್ನಲ್ಲಿ ಭಾಳ ನೀವು ನೋಡ್ತಿರ್ಬೋದು, ಯಾವಾಗ ಟಿವಿಯಾಗ ನಾವು ಒಂದೊಂದು ಸರಿ ಭಾಳ ತಲೆ ಬಿಸಿ ಆದಾಗ ಭಾಳ ಜೋರು ಮಾಡಿದಾಗ ಬಂದು ಅವರು ಹೇಳ್ತಾರೆ. ನಾನೊಂದು ಹಂಗೆ ಒಂದು ವರ್ಡ್ ಬಂತು ಅದು, ಈ ಇದೇನಂದ್ರೆ ಟೆನ್ಷನ್ ಭಾಳ, ಎಲ್ಲರೂ ಎದ್ದು ಈ ಕಡೆ ಎದ್ದು ಆ ಕಡೆ ಎದ್ದು ಗಲಾಟೆ ಮಾಡೋ ಎದ್ದಾಗ ಒಂದು ಸರ್ವ ಏನಾರು ಒಂದು ಅಂದ್ಬಿಟ್ಟಿವಿ, ಏನು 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 ಮಾಡ್ತೀರಿ ನೀವು ಎಲ್ಲ ಹಾಗೆ ಈಗ ಅಂದಾಗ ಕಡೆಗೆ ನನಗೆ ಬಂದು ಹೇಳಿದರು, ಹಿಂಗೆ ನನಗೆ ಅಂದ್ರಿ ಅಂದರು. ಆಯಿತು, ಅದು ಮುಂದೆ ಇದನ್ನು ಮಾಡಬಾರ್ದು ಅನ್ನೋದು ಕೇಳಿವಿ, ಸಣ್ಣ ಹುಡುಗದಿ ಕಲಿಬೇಕಂದೆ. ಒಂದು ವಿನಂತಿ ಮಾಡಿದರು, ಸರ್ ಆ ಕಡತಿಂದ ತೆಗೆಸಾಕಿರಿ ಅಂದರು. ಇಲ್ಲ, ಮುಂದಿನ ಜನ ನೋಡ್ಲಿ ಅದನ್ನು ತೆಗಿಯಂಗಿಲ್ಲ ಅಂತ ಹೇಳಿದ್ವಿ ನಾವು. ನಾವು ಅಷ್ಟು ಮಾಡಿದ್ವಿ, ಮುಂದಿನ ಜನ ನೋಡಬೇಕು ಪ್ರೊಸೀಡಿಂಗ್ಸ್ ಅನ್ನುವಂಥದ್ದು ನಾವು ಇಟ್ಟಿವಿ. ಮತ್ತು ನಮ್ಮಲ್ಲಿ ಯಾವುದೇ ರೀತಿಯಿಂದ ಈ ಸದನವನ್ನು ನಿಷ್ಕಾಳಜಿ ಮಾಡೋದಾಗಲಿ ಮತ್ತೊಂದಾಗಲಿ ಮಾಡೋದಾಗಿಲ್ಲ. ಎಲ್ಲ ರೀತಿಯಿಂದ ನಾವು ಉತ್ತಮವಾದಂಥ ರೀತಿ ಸದನ ನಡೆಸೀವಿ. ಪ್ರತಿಫಲ ಸರಿ ಸಿಕ್ಕಿಲ್ಲ ನಮಗೆ. ಇಷ್ಟೊಂದು ನಾವು ನಿಮ್ಮ ಮುಂದೆ ಹೇಳ್ಬೋದು. ಎಲ್ಲರೂ ಏನಂದ್ರೆ ಬಾವಿಗೆ ಬಂದು ಧರ್ನಾ ಮಾಡಿದ್ರೆ ನನಗೇನು ಕೆಟ್ಟ ಅನ್ಸಂದ್ರೆ ಬಿಲ್ಲುಗಳ ಬಗ್ಗೆ ಸಾಕಷ್ಟು ಚರ್ಚೆ ಮಾಡ್ಬೇಕು ನಾವು. ಈಗ ಬಿಲ್ಲುಗಳಿಗೆ ನೀಟ್ ಅಂತ ಅಂತೆಲ್ಲ ಬಿಲ್ಲುಗಳಿದ್ದು ಯಾಕೆ ಕೊಡಬಾರ್ದು, ಯಾಕೆ ಬಿಡಬಾರ್ದು ಭಾಳ ಚರ್ಚೆ ಮಾಡ್ಬೇಕಾಗಿತ್ತವಲ್ಲ. ಅವನ್ನೆಲ್ಲ ಚರ್ಚೆ ಮಾಡೋಕ್ಕಾಗಲ್ಲ. ನಾವು ಅನಿವಾರ್ಯವಾಗಿ ನನ್ನ ಮನಸ್ಸಿನ ವಿರುದ್ಧವಾಗಿ ನಾವು ಧರ್ನಾ ನಡೆದಾಗ ಪಾಸ್ ಮಾಡುವಂಥ ಪರಿಸ್ಥಿತಿ ಇವಾಗ ನಿರ್ಮಾಣ ಆಗಿತ್ತು. ನಾವು ಮಾಡಿದ್ವಿ. ಮಾಡಕ್ಕೆ ಮನಸ್ಸಿದ್ರೆ ನಡೆಯಂಗಿಲ್ಲ, ಯಾಕಂದ್ರೆ ಅಲ್ಲಿ ಪಾಸ್ ಆದದ್ದು ಇಲ್ಲಿ ಮಾಡಲೇಬೇಕಾಗ್ತದೆ. ಆಮೇಲೆ ಮೂಡೋದು ಬಂದಾಗ ಅವ್ರು ಭಾಳ ಪ್ರಯತ್ನ ಮಾಡಿದರು. ನಾ ಏನು ಹೇಳ್ತಿದ್ದೆ ಅವ್ರಿಗೆ, ನಿಮಗೆ ಯಾವುದಾದ್ರೂ ಒಂದು ಕಲ್ಪಿಸಿ ಕೊಡ್ತೀನಿ, ಏನಾದ್ರು ನಾವು ಮಾಡೋಣ ಅಂತ ಹೇಳಿ. ಅವ್ರು ಏನೂ ಕೇಳಲಿಲ್ಲ. ಬಟ್ ಅವ್ರಿಗೆ ಏನಾಗಿತ್ತಂದ್ರೆ ಅದನ್ನು ನಡಿಬಾರ್ದು ಮತ್ತು ಮಾತಾಡೋಕ್ಕೂ ಆಗಬಾರ್ದು, ಎರಡು ಇದ್ದು ಅದು ಬೇರೆ ಐತದು. ಅದನ್ನು ತೆಗೆದ್ರೆ ಆ ಹುತ್ತನ್ನು ತೆಗೆದ್ರೆ ಭಾಳ ಹಾವುಗಳು ಹೊರಗೆ ಬರ್ತಾವೆ. ಅದಕ್ಕೆ ಅವ್ರಿಗೂ ಇರಲಿಲ್ಲ, ನನಗೆ ಗೊತ್ತಾಯ್ತು, ಅಷ್ಟ ಸೂಕ್ಷ್ಮವಾಗಿ ಬಿಟ್ಟಿದೆ. ಇಷ್ಟನ್ನು ನಾವು ನಮ್ಮ ಸದನದಲ್ಲಿ ಮಾಡಿವಿ. ತಾವೇನಾದ್ರು ಕೇಳಿದ್ರೆ ಕೇಳಿ.
ಮಾತನ್ನು ಹೇಳಿದ್ರಿ, ನನ್ನ ಮೇಲೆ ಬೇಕಾದ್ರೆ ಅವಿಶ್ವಾಸ ಮಂಡನೆ ಮಾಡ್ರಿ, ಸ್ಥಾನ ಬಿಟ್ಟು ಹೋಗ್ತೀನಿ ಅಂತೇಳಿ. ಆ ರೀತಿ ಏನು ಪ್ರಕ್ರಿಯೆಗಳು ನಡೆದು ಎದಕ್ಕೆ ಸರ್ ಆ ಮಾತು ಹೇಳಿದ್ರಿ ನೀವು?
ಇಲ್ಲ, ಇವ್ರು ಏನಂದ್ರೆ ಸದನ ನಡೆದಾಗ ಒಂದು ರೀತಿ ನೀತಿ ಇರ್ತೈತಿ. ಯಾರು ಒಬ್ರು ಎದ್ದು ಮಾತಾಡೋ, ಇನ್ನೊಬ್ರು ಮಾತಾಡಬಾರ್ದು. ಅವರು ಕೇಳೋರು, ಇವರು ಕೇಳೋರು, ಆ ಪಕ್ಷದವ್ರು ಎದ್ ನಿಲ್ಲವ್ರು, ಟ್ರೆಜರಿ ಬೆಂಚ್ ಎದ್ ನಿಲ್ಲವ್ರು, ಇವರು ಎದ್ ನಿಲ್ಲವ್ರು. ಗಲಾಟೆ ಆಗಿ ಯಾರ ಮಾತು ಕೇಳಿದಾಗ ಟೆನ್ಷನ್ ಆಗಿ ನಾ ಹೇಳಿದೆ, ನಿಮಗೆ ಏನೋ ಯಾರೋ ಅಂದ್ರೆ ಏನ್ರಿ ನಮಗೆ ನೀವು ಬರೀ ಆ ಕಡೆಯವ್ರನ್ನ ನೋಡ್ತೀರಿ, ಈ ಕಡೆ ನೋಡೋದಿಲ್ಲ ಅಂತಂದ್ರು. ಎಲ್ಲ ಕಡೆ ನೋಡ್ತಿರ್ತೀನಿ ಅಂತ ಹೇಳಿದೆ. ನಿಮಗೆ ಅಷ್ಟು ಬೇಸರ ಆಗಿದ್ರೆ ಒಂದು ಅವಿಶ್ವಾಸ ನಿರ್ಣಯ ಮಂಡಿಸ್ತೀರಿ, ನಾನು ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂತ ಬೇಸರದಿಂದ ನಾ ಹೇಳಿನಿ. ಯಾಕಂದ್ರೆ ಅದು ನನ್ನ ಸಮಾಧಾನ ಅನ್ಸಂಗಿಲ್ಲ, ನಾ ಅನಿಷ್ಟಾಗಿ ಹೇಳ್ಬಿಡ್ತೀನಿ, ಆ ಥರ ಹೇಳಿದ್ದೆ. ಆ ವಿಷಯದಲ್ಲೇ ಬಂದದ್ದನ್ನು ನಾನು ಒಬ್ಬ ಏನೋ ಅಂದ್ರೆ ನನಗೆ ಅವ್ರಿಗೆ ನಾ ಆ ಮಾತನ್ನು ಹೇಳಿದ್ದೀನಿ ನಾನು.
ಸರ್, ಈಗ ಸ್ಪೀಕರ್ ಚೇಂಬರ್ ಅಲ್ಲಿ ಸ್ಪೀಕರ್ ಪೀಠದ ಪಕ್ಕ ಫೋಟೋಶೂಟ್ ನಡೆದಿರೋದು ನಿಮ್ಮ ಗಮನಕ್ಕೂ ಕೂಡ ಬಂದಿರ್ಬೋದು. ನಿಮಗೆ ವೈಯಕ್ತಿಕ ನಿಮ್ಮ ಅಭಿಪ್ರಾಯ ಏನು ಸರ್? ಆ ರೀತಿ ಸ್ಪೀಕರು ಅವರ ಪೀಠದ ಮುಂದೆ ಹೊರಗಿನವ್ರು ಬಂದು ಫೋಟೋ ಶೂಟ್ ಮಾಡಿದ್ರು, ಸ್ಪೀಕರ್ ಕೂಡ ಬಂದರು, ವಿವಾದ ಆಗ್ತದೆ.
ಯಾವುದು ಯಾವುದು ಅದು ನಮ್ಮ ಅಭಿಪ್ರಾಯ ನಾನು ಹೇಳ್ತೀನಿ, ಕ್ಲಿಯರ್ ಕಟ್ ಹೇಳ್ತೀನಿ.
ನಿಮ್ಮ ಅಭಿಪ್ರಾಯ ಏನು?
ಅದು ಬಹಳ ಪವಿತ್ರವಾದಂಥ ಸ್ಥಳ, ಮಾಡೋದು ಯಾವುದೇ ಸರಿಯಾದದಲ್ಲ. ಬಟ್ ಅವ್ರು ಹೇಳಿದ್ರು ಏನಂತ ಹೇಳಿದ್ರು ಅಂದ್ರೆ, ಸದನ ಇಲ್ದಾಗ ಮಾಡಿ ಅಂದ್ರೆ ಫೋಟೋ ತಕ್ಕೊಳ್ಬಹುದು. ನಾವೀಗ ಬೆಳಗಾವಿಗೆ ಹೋಗಿದ್ವಿ, ಬೆಳಗಾವಿಗೆ ಹೋದಾಗ ನಾವೆಲ್ಲ ಕೂತು ಚೇರ್ ಚರ್ಚೆ ಮಾಡಿ ಅದನ್ನು ಟೆಸ್ಟ್ ಮಾಡಿ ಮಾಡ್ತಿದ್ವಿ. ಬಟ್ ಅದು ಈ ರೀತಿ ಎಷ್ಟು ಜನರಿಗೆ ಗೊತ್ತಾಗ್ತಿದೆ, ಯಾವಾಗ ತೆಗೆದಾರ ಯಾವಾಗ ಬಿಟ್ಟಾರ ಅಂತ ಹೇಳಿ. ಒಟ್ಟಾರೆ ನಾವೇನಂತೀವಿ ಅಂದ್ರೆ ನಾವಿದ್ದಾಗ ಅದನ್ನು ಮಾಡಬಾರ್ದು ಅಂತ, ನಾವಿದ್ದಾಗ ಅದನ್ನು ಮಾಡಬಾರ್ದು, ಮುಂದೆ ನಿಂತ್ಕೊಂಡು ತಕ್ಕೋಬೇಕು ಬೇಕಾದಾಗ. ಅವ್ರು ಯಾವಾಗ ತೆಗೆದಾರ ಅವ್ರು ಹೇಳಿದ್ರು ಅಧಿವೇಶನ ನಡೆದಾಗಿಲ್ಲ, ಅಧಿವೇಶನ ಇಲ್ದಾಗ ತಕ್ಕೊಂಡಾರ ಅಂತಾರೆ. ಅದನ್ನು ಸಹಿತ ಏನಂದ್ರೆ ಸೂಕ್ಷ್ಮವಾಗಿ ನಾವು ಕೆಳಗೆ ನಿಂತ್ಕೊಂಡು ತಕ್ಕೊಳ್ಬೇಕು, ಒಂದೊಂದ್ಸರಿ ಗೊತ್ತಾಗೋದ್ರು ಮಾಡಿದ್ದಾರೆ. ಬಟ್ ಏನಂದ್ರೆ ಅದರ ಘನತೆ ಗೌರವವನ್ನು ಎತ್ತಿಡುವಾಗ ನಾವು ಯಾವಾಗಾದರೂ ನಮ್ಮ ಪ್ರತಿಯೊಂದು ನಿಮಿಷ ನಿಮಿಷಕ್ಕೂ ವಿಚಾರ ಮಾಡಬೇಕು.
ಸರ್, BSc ಸಭೆಯಲ್ಲಿ ಸರ್, ಸಭಾಪತಿ ಸರ್, ಈ ಕೆಲವೊಂದಷ್ಟು ಪ್ರಮುಖ ನಿರ್ಣಯಗಳನ್ನು ಸರ್ಕಾರದ ಕೆಲವು ನಿಲುವುಗಳನ್ನ ನಿರ್ಣಯಗಳ ಮೂಲಕ ಅಂಗೀಕಾರ ಮಾಡೋದಿರುತ್ತೆ. ಇದು ಫಸ್ಟ್ ಹಾಫ್ ಅಲ್ಲಿ ಯಾಕೆ ಆಗೋದಿಲ್ಲ ಸರ್? ಅಂದ್ರೆ BSc ಸಭೆಯಲ್ಲಿ ಯಾಕೆ ಇದು ಚರ್ಚೆ ಮಾಡಲ್ಲ? ನೀಟ್ ಬಗ್ಗೆ ಇರ್ಬೋದು ಅಥವಾ ಕ್ಷೇತ್ರ ಪುನರ್ವಿಂಗಡಣೆ ಬಗ್ಗೆ ಇರ್ಬೋದು, ಒನ್ ಎಲೆಕ್ಷನ್ ಒಂದ್ ಇಂಥ ಪ್ರಮುಖ ವಿಚಾರಗಳು ಯಾಕೆ BSc ಚರ್ಚೆ ಆಗಲ್ಲ ಮೊದಲು? ಅಥವಾ ನೀವು ಸರ್ಕಾರ ಸಲಹೆ ಕೊಡಲ್ವಾ?
ಇದು ಏನು ನಾ ಹೇಳಿ ಹೇಳಿ ನಾನು ಇದನ್ನ ಮುಖ್ಯಮಂತ್ರಿಗಳಿಗೆ ಹೇಳಿದೆ, ನೀವು ಈ ಸದನ ಪ್ರಾರಂಭ ಆದ ದಿವಸ ಜಾಯಿಂಟ್ BSc ಕರೀರಿ ಅಂತ ಹೇಳಿನ.
ಯಾಕಂದ್ರೆ ನೀವು 40 ವರ್ಷ ಅಂತೀರಿ ಸರ್, ಅದೇ.
ಜಾಯಿಂಟ್ BSc ಕರೆದ್ರೆ ಮಾತ್ರ ನಮಗೇನಂದ್ರೆ ಹೇಳಕ್ಕಾಗ್ತಿದ್ದನ್ನ. ಈಗ ಅಸೆಂಬ್ಲಿಯಿಂದ ಏನು ಬರ್ತಾವ ನಾವು ತಗೋಬೇಕಾಗ್ತಿದೆ. ನಮ್ಮದೇ ಒಂದು ಇಂಡಿವಿಜುವಲ್ ಮಾಡಿದ್ರೆ ನಾವು ಮಾಡ್ಬೋದು. ಈಗ ನಮ್ಮ ಅಲ್ಲಿ ಅದನ್ನು ಮಾಡಲಿಲ್ಲ, ಇಲ್ಲಿ ಧರ್ನಾ ನಡೆಸಿದ್ರು, ನಾ ಪರ್ಮಿಷನ್ ಕೊಟ್ಟೆ, ಅದಕ್ಕಿಂತ ಏನೂ ಆಗುದಿಲ್ಲ. ಅದಕ್ಕೆ ನಾವೇನಂತಂದ್ರೆ ಜಾಯಿಂಟ್, ಇನ್ನೊಮ್ಮೆ ಹೇಳ್ತೀನಿ, ನೆಕ್ಸ್ಟ್ ಟೈಮ್ ಸಹಿತ ಮುಖ್ಯಮಂತ್ರಿಗೆ ಹೇಳಿದ್ದೆ ನಾನು, ಜಾಯಿಂಟ್ BSc ಆತಂದ್ರೆ ಅಲ್ಲಿ ಏನೇನು ಮಾಡಬೇಕು, ಏನು ತಗೋಬೇಕು, ಏನು ಬಿಡೋದು ಇಬ್ಬರಿಗೂ ಗೊತ್ತಾಗುತ್ತೆ. ಅದು ಮಾಡಿದ್ರೆ ನೀವು ಹೇಳಿದಂಥದ್ದೆಲ್ಲ ಪರಿಪೂರ್ಣವಾಗಿ ನಡೀತದೆ. ಆಯ್ತಾ? ಆಮೇಲೆ ನಾವು ಇನ್ನೊಂದು ನಿಮಗೆ, ನಾವು ವಿಧಾನ ಪರಿಷತ್ನಲ್ಲಿ ಎಲ್ಲ TV ಅವರಿಗೆ ಅನುಮತಿಯನ್ನು ಕೊಡ್ತೀವಿ. ಈಗ ಕೇಳ್ರಿ, ಕೊಡ್ತೀವಿ. ಆದ್ರೆ ಅಸೆಂಬ್ಲಿಯಲ್ಲಿ ಕೊಟ್ಟಿಲ್ಲ, ಕೊಡ್ಲಿಲ್ಲ ಹಿಂದಿದ್ದಾಗ, ಹಿಂದಿನ ಸ್ಪೀಕರ್ ಕೊಟ್ಟರು ನಮ್ಮನ್ನು ಬಹಳ ಕಡಿಮೆ ತೋರಿಸ್ತೀರಿ. ನೀವು ಯಾಕೆ ತೋರಿಸ್ತೀರೋ ಗೊತ್ತಿಲ್ಲ, ಜಾಸ್ತಿ ತೋರಿಸ್ತೀರಿ. Thank you. ನೀನ ಕಡ್ಡಿ ಇಟ್ಕೊಂಡೇ ಇರ್ತಿ, ಯಾವಾಗಾರ ಕಡ್ಡಿ ಇಟ್ಕೊಂಡೇ ಇರ್ತಿ ನೀನು. ಅವ್ರಿಗೇನು ಮಾಡಿ ಬರ್ರಿ, ಎಲ್ಲರಿಗೂ ಊಟ ಐತಿ, ಎಲ್ಲಿ ಎಲ್ಲಿ ಮಾಡಿ, ಹೇ ಊಟ ಇರುತ್ತೆ ಎಲ್ಲ ಮಾಡು. ಇವನ್ ತೆಗಿಬೇಕು ಅವ್ರು, ಅಲ್ಲೇ ಕೊಂಡ್ಬಿಡ, ಇಲ್ಲ ಅಲ್ಲೇ ಬಾಜುಕ ಅದಕ್ಕೊಂದ್ಸರಿ ಅಲ್ಲಿ ಕೊಡಿ, ಮೊದಲು ಕೊಡ್ರಿ, ಮೊದಲು ಕೊಡಿ, ಆ ಕಡೆ ಕೊಡಿ.
ಸರ್.
ಏನ್ ರಾಜಪ್ಪ, ನಾ ಎಲ್ಲ ನೀ ಏನ್ ಕೇಳ್ತಿ ಎಲ್ಲ ಉತ್ತರ ರೆಡಿ ಇರ್ತೀನಿ ನಾನು. ಯಾವಾಗಾದ್ರೂ ಕೈಯಾಗ ಇಟ್ಕೊಂಡಿರ್ತಿ ಅದಕ್ಕೆ. ಕೊಡ್ ಕೊಡ್. ಇಲ್ಲ ಬಂದು ಕೊಡು.